ಒಂದು, ಇವತ್ತು ರಾಜ್ಯದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಬಂದು 1 ವರ್ಷ 5 ತಿಂಗಳು ಹೆಚ್ಚು ಕಮ್ಮಿ ಆಗಿದೆ. ಇಲ್ಲಿವರೆಗೆ ಏನೂ ಮಾಡದೆ ಯಾವಾಗ ಈ ವಾಲ್ಮೀಕಿ ನಿಗಮದ ಹಗರಣ ಹಾಗೆ ಮೂಡ ಹಗರಣ ಬಂದ ಮೇಲೆ ವೈಯಕ್ತಿಕ ದ್ವೇಷಕ್ಕೆ ಇಳಿದಿದ್ದಾರೆ. ಆದರೆ ಕಾನೂನಾತ್ಮಕವಾಗಿ ಮಾಡಲಿ, ಅದರ ಬಗ್ಗೆ ನಾನು ಏನು ಹೇಳೋದಿಲ್ಲ. ಇವತ್ತೇನು ನಮ್ಮ Munirathna ಶಾಸಕರು ಏನಿದ್ದಾರೆ ಅವ್ರ ಮೇಲೆ 2 ಮೊಕದ್ದಮೆ ದಾಖಲು ಮಾಡಿದ್ದಾರೆ. ಯಾವುದು ಜೀವಾವಧಿ ಶಿಕ್ಷೆ ಅಥವಾ ಮರಣದಂಡನೆ ಅಲ್ಲ, 10 ವರ್ಷದ ಕೆಳಗೆ ಇರೋದು. ಹಳೆ ಕಾಯ್ದೆಯಲ್ಲಿಯೂ CRPC ಅಥವಾ ಇವತ್ತು ಭಾರತೀಯ ಸುರಕ್ಷಾ ಸಂಹಿತೆ ಅದರ ಪ್ರಕಾರ ಅದು ಇದ್ದರೆ ನೋಟಿಸ್ ಕೊಡಬೇಕು ಅವರಿಗೆ. ನೋಟಿಸ್ ಕೊಟ್ಟು ಅವರ ಉತ್ತರ ಸಮಾಧಾನ ಇಲ್ಲದೆ ಹೋದರೆ ಅವ್ರನ್ನ ಬಂಧನ ಮಾಡಬೇಕು ಅಂತ ಇರುವಂಥದ್ದು. ಅದು ಯಾವುದನ್ನು ಪಾಲನೆ ಮಾಡಿದೆ, ಯಾವುದೋ ದೇಶದ್ರೋಹಿ, ದರೋಡೆಕೋರ ಇದಕ್ಕೆಲ್ಲ ಜೀವಾವಧಿ ಆ ರೀತಿ ಬಂಧನ ಮಾಡಿ ಕಸ್ಟಡಿಗೆ ತೆಗೆದುಕೊಳ್ಳೋದು ಅದೆಲ್ಲವೂ ಅದು ಮಿನಿಮಮ್ ಇದು ಫಾಲೋ ಮಾಡಬೇಕಿತ್ತು. ಇವತ್ತು ಆಡಿಯೋ ಬಿಡುಗಡೆ ಆಗಿದೆ, ಅವರು ಡಿನೈ ಮಾಡಿದ್ದಾರೆ. ಅದರ ಮೇಲೆ ವರದಿ ಅದು ಸತ್ಯಾಸತ್ಯತೆ ಆಮೇಲೆ ಮಾಡಲಿ. ಆದರೆ ಈ ರೀತಿ ವೈಯಕ್ತಿಕ ಸೇಡಿನ ಮನೋಭಾವನೆ ಇಟ್ಕೊಂಡು ರಾಜಕೀಯ ಮಾಡೋದು ಸರಿಯಲ್ಲ, ನಾನು ಖಂಡಿಸ್ತೇನೆ. ಅದು ಏನೇ ಇರಲಿ, ಅವರಿಗೆ ಅವಕಾಶ, ಕಾನೂನು ಅನ್ನೋದು ಎಲ್ರಿಗೂ ಒಂದೇ. ಈಗ ಹೊಸ ಕಾಯ್ದೆ ಬಂದಿದೆ, ಅದನ್ನು ಫಾಲೋ ಮಾಡಬೇಕಲ್ಲ ಪೊಲೀಸ್ನವರು. ಕಾಂಗ್ರೆಸ್ನವರಿಗೆ ಒಂದು ಕಾನೂನು, BJPಯವರಿಗೆ ಒಂದು ಕಾನೂನು ಅಂತ ಮಾಡೋದನ್ನು ನಿಲ್ಲಿಸಬೇಕು. ಮತ್ತು ನ್ಯಾಯಸಮ್ಮತವಾಗಿ ಕಾನೂನಿನಂತೆ ಪೊಲೀಸ್ ಇಲಾಖೆ ಕೆಲಸ ಮಾಡಬೇಕು. ಅವರಿಗೆ ಸಂಬಳ ಭತ್ಯೆ ಇನ್ನೊಂದು ಕೊಡೋದು ಬರೀ ಕಾಂಗ್ರೆಸ್ಸಿನ ಟ್ಯಾಕ್ಸ್ ದುಡ್ಡಲ್ಲ, ಈ ನಾಡಿನ ಸಮಸ್ತ ಜನತೆ ತೆರಿಗೆ ಕಟ್ತಾರೆ. ಇಂಡೈರೆಕ್ಟ್, ಈಗ ಡೈರೆಕ್ಟ್ ಟ್ಯಾಕ್ಸ್ ಅಂತೂ ಇಲ್ಲ. ಹಾಗಾಗಿ ಅದನ್ನು ಗಮನದಲ್ಲಿಟ್ಟುಕೊಂಡು ಕಾನೂನಿನ ಅಡಿಯಲ್ಲಿ ಕೆಲಸ ಮಾಡಬೇಕು ಅಂತ ಒತ್ತಾಯ ಮಾಡ್ತೀನಿ.
ನಾಗಮಂಗಲ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ
ಡಿ.ಕೆ. ಶಿವಕುಮಾರ್ ಇದರಿಂದ ಇರ್ಬೋದಾ? ಡಿ.ಕೆ. ಶಿವಕುಮಾರ್ ಇರ್ಬೋದು ಇದರಿಂದ?
ಅಲ್ಲ, ಅದು ನೇರವಾಗಿ ಇವತ್ತು ಅನೇಕ ಶಾಸಕರು, ನಮ್ಮ ಪಕ್ಷದ ಪ್ರಮುಖರು ಎಲ್ಲ ಹೇಳ್ತಾರೆ ಸ್ವತಃ ಅಭ್ಯರ್ಥಿಗಳು ಇದ್ದಾರೆ ಅಂತ. ಬಹುಶಃ ಅವರಿಗೆ ಮಾಹಿತಿ ಇರ್ಬೋದು, ಅವರ ಮಾಹಿತಿ ಪ್ರಕಾರ ಅವರು ಹೇಳಿದ್ದಾರೆ. ಹಾಗಾಗಿ ಅದರ ಬಗ್ಗೆ ತನಿಖೆ ಮಾಡಲಿ. ತನಿಖೆ ಅಂದರೆ ಕೇವಲ ಇವ್ರನ್ನ ಎಷ್ಟು ದಿವಸ ಪೊಲೀಸ್ ಕಸ್ಟಡಿಯಲ್ಲಿ ಇಡೋದು, ಎಷ್ಟು ದಿವಸ ಒಳಗೆ ಇಟ್ಟು ಬೆದರಿಕೆ ಹಾಕೋದು, ಇನ್ನು ಮುಂದೆ ಯಾರು ಮಾಡಬಾರ್ದು, BJPಯವರು ಕಾಂಗ್ರೆಸ್ನವರ ಅಕ್ರಮಗಳನ್ನು ಬಯಲಿಗೆಳಿಬಾರ್ದು ಅನ್ನೋ ಬೆದರಿಕೆ ತಂತ್ರ ಇದರ ಮುಖಾಂತರ ಮಾಡೋದನ್ನು ನಾನು ಖಂಡಿಸ್ತೇನೆ.